ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಕೇವಲ ಒಂದು ಕಪ್ಪು ಗೋಧಿ ಹಿಟ್ಟು ತಗೊಂಡು ಬಂದಿದ್ದೀನಿ. ಈ ಗೋಧಿ ಹಿಟ್ಟು ಉಪಯೋಗಿಸ್ಕೊಂಡು ಒಂದು ಅದ್ಭುತವಾಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಅದರ ಜೊತೆ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕ್ಬಿಟ್ಟು ಸೂಪರ್ ಆಗಿರುವಂಥ ಒಂದು recipe, ಥಟ್ಟಂತ ಮಾಡುವಂಥ ಒಂದು recipe ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲು ಒಂದು ಕಪ್ಪು ಗೋಧಿ ಹಿಟ್ಟು ತಗೊಂಡಿದ್ದೀನಿ ನಾನು. ಅದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕಿಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ, ಮುಕ್ಕಾಲು ಕಪ್ಪಿನಷ್ಟು ಹುಡಿ ಮಾಡಿಟ್ಟಂತಹ ಬೆಲ್ಲ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪು ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಪಾಕ ಬರಬೇಕು ಆ ರೀತಿ ಏನಿಲ್ಲ, ಜಸ್ಟ್ ಬೆಲ್ಲ ಎಲ್ಲ ಕರಗಿ ಒಂದು ಬೆಲ್ಲದ ನೀರು ಸಿಗುತ್ತಲ್ವ, ಆ ರೀತಿ ಸಿಕ್ಕಿದ್ರೆ ಸಾಕು. ಫುಲ್ಲಾಗಿ ಕರಗಿಸ್ಕೊಳ್ಳಿ ಈ ರೀತಿ. ನೋಡಿ, ಇವಾಗ ಫುಲ್ಲಾಗಿ ಇದರ ಕಲರ್ ನೋಡಿ ಈ ರೀತಿ ಇದೆ. ಕಲರ್ ನಮಗೆ ಈ recipe ಯ ಕಲರ್ ಕೂಡ ನಾವು ಉಪಯೋಗಿಸುವಂತಹ ಬೆಲ್ಲದಲ್ಲಿರುತ್ತೆ. ನೋಡಿ, ಇದು ಇವಾಗ ಚೆನ್ನಾಗಿ ಕರಗಿ ಸಿಕ್ಕಿದೆ. ಸ್ಟವ್ ಆಫ್ ಮಾಡೋಣ. ಈ ಬಿಸಿ ಬಿಸಿ ಬೆಲ್ಲದ ನೀರನ್ನು ನೇರವಾಗಿ ನಾವು ಗೋಧಿ ಹಿಟ್ಟಿನ ಮೇಲ್ಗಡೆ ಈ ರೀತಿ ಹಾಕಬೇಕು. ಎಲ್ಲ ಕೂಡ ಹಾಕ್ಕೊಳ್ಳಿ. ಇದರಲ್ಲಿ ನಾನು ನೀರಿನ ಅಳತೆ ಎಲ್ಲ ಕರೆಕ್ಟ್ ಹೇಳ್ತಾ ಇದ್ದೀನಿ. ಇದೇ ಮೆಥಡಲ್ಲಿ ನೀವು ಕೂಡ ರೆಡಿ ಮಾಡಬೇಕು. ಇನ್ನು ಇದನ್ನು ಗಂಟಿಲ್ಲದೆ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಫುಲ್ಲಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದು ನೋಡಿ ಸ್ವಲ್ಪ ಹಿಟ್ಟು ಇದರ ಕನ್ಸಿಸ್ಟೆನ್ಸಿ ನೋಡಿ ಸ್ವಲ್ಪ ದಪ್ಪನೇ ಇದೆ, ಈ ರೀತಿ ಬರಬಾರ್ದು. ಅದಕ್ಕೋಸ್ಕರ ಪುನಃ ನೋಡಿ ನಾನು ಅರ್ಧ ಕಪ್ಪು ಬಿಸಿನೀರೇ ಆ ಬೆಲ್ಲದ ಪಾಕ ರೆಡಿ ಮಾಡಿಟ್ಟಿದ್ದೀವಲ್ವ ಅದೇ ಪಾತ್ರೆಗೆ ಹಾಕ್ಬಿಟ್ಟು ಬಿಸಿ ನೀರೇ ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪು ತಗೊಂಡಿದ್ದೀನಿ ನಾನೆಲ್ಲ. ಅಳತೆ ಕರೆಕ್ಟ್ ಹೇಳ್ತಾ ಇರೋದು, ಅದೇ ಅಳತೆಯಲ್ಲಿ ಮಾಡ್ಕೊಳ್ಳಿ. ಕರೆಕ್ಟ್ ಅರ್ಧ ಕಪ್ಪು ತಗೊಂಡಿರೋದು. ನೋಡಿ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಗಂಟೆ ಇಲ್ಲದೆ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಕರೆಕ್ಟಾಗಿ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ. ನೋಡಿ, ಈ ಹದಕ್ಕೆ ಬಂದಿದೆ. ಇನ್ನು ಇದಿವಾಗ ಬಿಸಿ ಬಿಸಿ ಇರುತ್ತಲ್ವ, ಸ್ವಲ್ಪ ಆರ್ಲಿ, ಸ್ವಲ್ಪ ಹೊತ್ತು ಇದನ್ನು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಹುಡಿ, ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳು, ಕಪ್ಪು ಎಳ್ಳಾದರೂ ಕಪ್ಪು ಎಳ್ಳು ಹಾಕ್ಬೋದು. ಆಮೇಲೆ ಕಾಲು ಕಪ್ಪು ತೆಂಗಿನ ತುರಿ ಕೂಡ ಸೇರಿಸಬೇಕು. ಇನ್ನು ಇದನ್ನೆಲ್ಲ ಹಾಕ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ತೆಂಗಿನ ತುರಿ ಎಲ್ಲ ಹಾಕುವಾಗ ನಮ್ಮ ಹಿಟ್ಟಿನ ಕನ್ಸಿಸ್ಟೆನ್ಸಿ ಚೇಂಜ್ ಆಗಿ ಬರುತ್ತೆ. ನೋಡಿ, ಆವಾಗ ಸ್ವಲ್ಪ ಲೂಸ್ ಇತ್ತು, ಇವಾಗ ನೋಡಿ ಸ್ವಲ್ಪ ಟೈಟ್ ಆಗಿ ಈ ರೀತಿ ಬಂದಿದೆ. ಇದು ಕರೆಕ್ಟ್ ಆಗಿದೆ. ಇದಕ್ಕೆ ನೀರು ಸೇರಿಸಬೇಡಿ, ಜಾಸ್ತಿ ನೀರಾಗ್ಬಿಟ್ರು ಕಷ್ಟ ಆಗುತ್ತೆ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಆ ತೆಂಗಿನ ತುರಿ ಹಾಕುವಾಗ ಸೆಟ್ಟಾಗಿ ಬಂದಿದೆ. ಇನ್ನು ಇದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಿದರೆ ಸೂಪರ್ ಆಗಿರುವಂತಹ ಥಟ್ಟಂತ ಮಾಡುವಂತಹ ಗೋಧಿ ಹಿಟ್ಟಿನ neyyappa recipe ಇಲ್ಲಿ ರೆಡಿ ಆಗುತ್ತೆ. ಇನ್ನು ಇದನ್ನು ಮುಟ್ಬಾರ್ದು. ನೋಡಿ, ಅದೇ ಮೇಲಕ್ಕೆ ಬರುತ್ತೆ, ಉಬ್ಬಿ ಬಂದು ಈ ರೀತಿ ಬರುತ್ತೆ. ಮೀಡಿಯಂ ಫ್ಲೇಮಲ್ಲಿಟ್ಟು ಫ್ರೈ ಮಾಡಬೇಕು ಇದನ್ನು, ಹೈ ಫ್ಲೇಮಲ್ಲಿಟ್ಟು ಮಾಡಬೇಡಿ. ಸ್ವಲ್ಪ ಮೇಲ್ಗಡೆ ಬಂದ ಮೇಲೆ ಇದರ ಮೇಲ್ಗಡೆ ಪುನಃ ಸ್ವಲ್ಪ ಎಣ್ಣೆ ಈ ರೀತಿ ಸ್ಪ್ರೆಡ್ ಮಾಡಿದರೆ ಒಳ್ಳೆ ಉಬ್ಬಿ ಚೆನ್ನಾಗಿ ಬರುತ್ತೆ.
ಮೊದಲೇ ಎಣ್ಣೆ ಸ್ಪ್ರೆಡ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ಫುಲ್ಲಾಗಿ ಹಾಕ್ಬಿಟ್ಟು ಇನ್ನು ಇದನ್ನು ತಿರುಗಿಸಿ ತಿರುಗಿಸಿ ಎರಡು ಬದಿನೂ ಹಾಕ್ಬಿಟ್ಟು ಕರೆಕ್ಟ್ ಬೇಯೋ ತನಕ ಬೇಯಿಸಿದರೆ ಸಾಕು. ನೋಡಿ, ಈ ರೀತಿ ಹಾಕ್ಬಿಟ್ಟು ಇನ್ನು ಇದನ್ನು ತಿರುಗಿಸಿ ಕೂಡ ಹಾಕ್ಬೋದು. ಹಾಕ್ಬಿಟ್ಟು ಎರಡು ಬದಿ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಬಂದಿದೆ ಇದು. ನೋಡಿ, ಕಲರೆಲ್ಲ ಚೇಂಜ್ ಆಗಿ ಸಿಕ್ಕಿದೆ, ಸಾಕು. ಇನ್ನು ತೆಗಿತಾ ಇದ್ದೀನಿ. ತೆಗೆಯುವಾಗ ಎಕ್ಸ್ಟ್ರಾ ಎಣ್ಣೆಲ್ಲ ತೆಗೆದ್ಬಿಟ್ಟು ತೆಗಿಬೇಕು. ಅಂದರೆ ಆಮೇಲೆ ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಎಣ್ಣೆಲ್ಲ ತೆಗೆದ್ಬಿಡುತ್ತೆ. ನೋಡಿ, ಸೂಪರ್ ಆಗಿರುವಂತಹ ನೆಯ್ಯಪ್ಪ ಇಲ್ಲಿ ರೆಡಿ ಆಗಿದೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ತೀನಿ. ನೋಡಿ, ಎಲ್ಲ ರೆಡಿ ಆಗಿದೆ. ಇದರ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳ್ಳೆ ಸಾಫ್ಟ್ ಆಗಿರುತ್ತೆ, ಹೊರಗಡೆ ಸ್ವಲ್ಪ ಕ್ರಿಸ್ಪಿಯಾಗಿಯೂ ಇರುತ್ತೆ ಸೈಡ್ ಭಾಗ ಎಲ್ಲ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿ ಬಂದಿದೆ ಅಂತ. ಇದರ ಒಳಗಡೆ ಯಾವ ರೀತಿ ಇದೆ ಅಂತಾನು ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಇನ್ನೊಂದು ವೆರೈಟಿ ಹೆಲ್ದಿ ಟೇಸ್ಟಿ recipe ಜೊತೆನೇ ಬರ್ತೀನಿ. Okay, thank you.